ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಪವರ್ ಟಿಲ್ಲರ್ ಮಾರಾಟಕ್ಕೆ ತಂದೆ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತಿರುತ್ತೆ, ಆಲ್ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂತಿರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೋಡೋದಾದರೆ ಎರಡು ಸಾವಿರದ ಹದಿನಾರು ಮಾಡಲು ಪವರ್ ಟಿಲ್ಲರ್ ಹದಿಮೂರು ಎಚ್ ಪಿ ಒಳ್ಳೆ ಕಂಡೀಷನಲ್ಲಿದೆ. ಬಾಗಲಕೋಟೆ ಡಿಸ್ಟಿಕ್ ಬೀಳಗಿ ತಾಲೂಕು ತೆಗ್ಗಿ ಗ್ರಾಮದಲ್ಲಿದೆ ಅಂತ ಹೇಳ್ತಾ ಇದ್ದಾರೆ ಮಾಲಕರು ಬಂದ್ಬಿಟ್ಟು. ಒಳ್ಳೆ ಕಂಡೀಷನಲ್ಲಿದೆ ಪವರ್ ಟಿಲ್ಲರು. ಯಾರಾದರೂ ಕಡಿಮೆ ರೇಟಲ್ಲಿ ದುಡ್ಡು ಕಡಿಮೆ ಇದ್ದಾವೆ ಅನ್ನೋರು ಒಂದು ಸಲ ಇದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಇದರ ಬೆಲೆ ಎಷ್ಟಂತ. ತುಂಬ ಕಡಿಮೆ ಬೆಲೆಯಲ್ಲಿದೆ ಅಂತಲೇ ಹೇಳ್ಬೋದು. ಹಾಗಾದರೆ ಸಂಪೂರ್ಣವಾದ ಮಾಹಿತಿನ ಓನರ್ ವಾಯ್ಸಲ್ಲೇ ಕೊಟ್ಟಿದ್ದಾರೆ, ಒಂದು ಸಲ ಕೇಳಿಸ್ಕೊಂಬಿಡೋಣ. ಪವರ್ ಟಿಲ್ಲರ್ ಬಿಟ್ಟು ಸರ್ ಮಾಡಲ್ ಯಾವ್ದು ಇದು?
ಮಾಡಲ ಎರಡು ಸಾವಿರ ಹದಿನಾರು ಮಾಡಲ್ ರೀ ಇದು.
ಎರಡು ಸಾವಿರ ಹದಿನಾರು ಮಾಡಲ್ ಏನು ರೀ?
ಹಾಂ.
ಎಚ್ ಪಿ ಎಷ್ಟು ಬರುತ್ತೆ ಸರ್ ಇದು?
ಇದು ಹದಿಮೂರು ಎಚ್ ಪಿ ಬರತ್ತೆ ರೀ.
ಹದಿಮೂರು ಎಚ್ ಪಿ ಬರುತ್ತೆ. ಟೈರ್ ಐತಿ ಎಲ್ಲ ಓಕೆ ಅದಾವ ಏನು ಹಾಕಿಸ್ಬೇಕ್ರಿ ಏನು ಹೊಸವು ರೀ?
ಈಗ ಮಾತ್ರ ಒಂದು ಲೆಕ್ಕಕ್ಕೆ ಅದಾವೆ ರೀ.
ನಡೀತಾವೆ ಒಟ್ಟು ಫಿಲ್ಹಾಲ್ ನಡೀತಾವೆ ರೀ.
ಹ್ಞೂ ಹಾಂ.
ಆಯ್ತು ಸರ್. ಮೆಕ್ಯಾನಿಕ್ ಏನಾರ ರಿಪೇರಿ ಐತೇನು ರೀ ಗಾಡಿ?
ಏನಿಲ್ಲ ರೀ, ಬೇಕಂಗೆ ಹೊಡ್ದು ನೋಡಿರಿ.
ಆಯ್ತು ಆಯ್ತು ಸರ್. ಏನಾರ ಮಾಡಿಫೈ ಮಾಡ್ಯಾರೇನು ರೀ ಗಾಡಿ? ಹೆಂಗೈತಿ ಶೋರೂಮ್ ಕಂಡೀಷನ್ ಹೆಂಗೈತೆ?
ಏನಿಲ್ಲ ರೀ, ಏನಿಲ್ಲ ರೀ, ಏನು ಮಾಡಿಫೈ ಏನಂತ ಮಾಡಿಲ್ಲ ರೀ.
ಹಾಂ ಹಾಂ ಸರ್. ಸರ್ ಹೊಳ್ರಿ, ಎಲ್ಲಿ ಬರುತ್ತೆ ಸರ್ ಇದು ಲೊಕೇಶನು?
ಇದು ಬಾಗಲಕೋಟೆ ಜಿಲ್ಲಾ, ಬೀಳಗಿ ತಾಲೂಕು ರೀ, ತೆಗ್ಗಿ ಗ್ರಾಮ ರೀ.
ತೆಗ್ಗಿ ಗ್ರಾಮದಾಗ ಬರುತ್ತಲ್ಲ ಸರ್?
ಹಾಂ.
ಆಯ್ತು ಆಯ್ತು ಸರ್. ಪ್ರೈಸ್ ಏನು ಹೇಳ್ತಾರೆ ಸರ್ ಫೈನಲ್ ಆಗಿ ರೀ?
ಪ್ರೈಸ ಎಪ್ಪತ್ತು ಹೇಳ್ತೇವೆ ರೀ.
ಎಪ್ಪತ್ತು ಹೇಳ್ತಾರೆ ಸರ್. ಅಲ್ಲ, ಫೈನಲ್ ಆಗಿ ಹೇಳೋದು ಕೊಡೋದು ಹೇಳ್ಬಿಡ್ರಿ.
ಫೈ ಫೈನಲ್ಲ ಒಂದು ಎರಡು ಹೆಚ್ಚು ಕಡಿಮೆ ಆಗ್ಬೋದು ರೀ.
ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಆಗತ್ತೆ ರೀ ಸರ್.
ಹಾಂ ಹಾಂ ರೀ.
ಆಯ್ತು ಸರ್, ಹಾಕಿರ್ತೇನೆ ತಗೋರಿ ಸರ್ ಇವತ್ತು ರೀ.
ಆಯ್ತು ರೀ.
Okay sir. ಸಂಪೂರ್ಣವಾದ ಮಾಹಿತಿ ನೀವು ಓನರ್ ವಾಯ್ಸಲ್ಲಿ ಕೂಡ ಕೇಳಿಸ್ಕೊಂಡ್ರಿ. ನಾನು ಕೂಡ ನಿಮ್ಗೆ ಹೇಳಿದ್ದೀನಿ, ಪ್ರೈಸ್ ಕೂಡ ಎಪ್ಪತ್ತು ಸಾವಿರ ಅಂತ ಹೇಳಿದ್ದಾರೆ. ಇದು ಕೂಡ ಫಿಕ್ಸ್ ಬೆಲೆ ಅಲ್ಲ, ಹೆಚ್ಚು ಕಡಿಮೆ ಮಾಡಿ ಕೂಡ ಕೊಡ್ತಾರೆ ಅವರು. ಬೆಲೆ ಬಂದುಬಿಟ್ಟು ಒಳ್ಳೆ ಕಂಡೀಷನಲ್ಲಿದೆ ಅಂತ ಮಾಲಕರು ಹೇಳಿದ್ದಾರೆ. ನೀವು ಒಂದು ಸಲ ಮೆಕ್ಯಾನಿಕ್ ಅಥವಾ ಮಿಸ್ತ್ರಿ ಕರ್ಕೊಂಡು ಹೋಗ್ಬಿಟ್ಟು ಗಾಡಿಗಳನ್ನ ತಗೊಳ್ಳಿ. ಯಾರು ಕೂಡಿ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡೋದಾಗಲಿ, ನಾವು ಬರ್ತೇವೆ ಅಂತೇಳಿ ಐದು ಸಾವಿರ ಹಾಕೋದಾಗಲಿ, ಹತ್ತು ಸಾವಿರ ಹಾಕೋದಾಗಲಿ, ಫೋನ್ಪೇ ಮಾಡೋದಾಗಲಿ, ಗೂಗಲ್ ಪೇ ಮಾಡೋದಾಗಲಿ ಯಾರು ಮಾಡೋಕೆ ಹೋಗಬೇಡಿ. ನಿಮಗೆ ಇಷ್ಟ ಆಗಿತ್ತಂದರೆ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಗಾಡಿಗಳನ್ನ ಯಾವಾಗಲೂ ಕೊಂಡುಕೊಳ್ಳಿ. ಯಾರಿಗೆ ಅಡ್ವಾನ್ಸ್ ಕೊಟ್ಟು ನಿಮ್ಮ ಕೈಗಳನ್ನ ನೀವು ಸಿಗಿಸ್ಕೋಬೇಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಯಾವುದೇ ಏಜೆಂಟ್ರಿಲ್ಲದೆ ನೇರವಾಗಿ ಮಾರಾಟ ಮಾಡೋದ್ರಿಂದ ಹೆಚ್ಚಿನ ಲಾಭ ಕೂಡ ನೀವು ಪಡಿಬೋದು. ಅನ್ನು ಕೊಂಡ್ಕೊಳ್ಳೋರು ಕೂಡ ಕಡಿಮೆ ಬೆಲೆಯಲ್ಲಿ ಕೂಡ ಕೂಡ ಕೊಂಡ್ಕೋಬೋದು ಅಂತ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗೋಣ. Thank you for watching. ನಮಸ್ಕಾರ.